ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 75. ರಿಷಿ, ನೀವು ಇಲ್ಲಿ ಎಂದು ಹೇಳುತ್ತಾ ಎದ್ದು ನಿಂತನು ಧನು. ಶರದಿ, ಇವನು ನನ್ನ ಅಣ್ಣ ಎಂದರೆ, ಶರದಿ, ನಾನು ಇವರ ಕಂಪನಿಯಲ್ಲಿಯೇ ಕೆಲಸ ಮಾಡುತ್ತಿರುವುದು ಎಂದನು ರಿಷಿ. ರಿಷಿ ಶರದಿಯ ಅಣ್ಣ ಎಂಬುದನ್ನು ಕೇಳಿ ಧನುಗೆ ಆಶ್ಚರ್ಯವಾಗಿತ್ತು. What Rishi, ನಿಜವಾಗಿಯೂ ನೀವು ಇವಳ ಅಣ್ಣನಾ ಎಂದು ಅದೇ ಆಶ್ಚರ್ಯದಲ್ಲಿ ಕೇಳಿದನು. ಅವನಿಗೆ ತಾನು ಎಲ್ಲಿದ್ದೇನೆ ಎನ್ನುವ ಅರಿವು ಕೂಡ ಇಲ್ಲ. ಅವನ ತಲೆಯಲ್ಲಿದ್ದಿದ್ದು ನಿಜವಾಗಿಯೂ ರಿಷಿ ಇವಳ ಅಣ್ಣನಾ ಎನ್ನುವ ಪ್ರಶ್ನೆಯಷ್ಟೇ. ಅವನು ಅವಳು ಎಂದು ಸಂಬೋಧಿಸಿ ಆ ರೀತಿ ಕೇಳಿದ್ದಕ್ಕೆ ಮನೆಯವರು ಎಲ್ಲಿ ತಪ್ಪು ತಿಳಿಯುತ್ತಾರೋ ಎಂದು ಎದ್ದು ನಿಂತು ಸುಮ್ಮನಿರು ಎಂದು ಕಣ್ಣು ಸನ್ನೆಯಲ್ಲಿಯೇ ಹೇಳಿದರು. ಶರದಿಗೆ ಈಗ ನಿಜವಾಗಿಯೂ ಭಯ ಆವರಿಸಿತು. ಅಣ್ಣ ಇವನ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವುದು ಇಷ್ಟು ದಿನ ನನಗೆ ತಿಳಿಯಲೇ ಇಲ್ಲವಲ್ಲ, ಇನ್ನು ಮುಂದೆ ಇವನಿಂದ ಅದೇನೇನು ಮಾತು ಕೇಳಬೇಕೋ ನಾನು ಎಂದುಕೊಂಡವಳಿಗೆ ಈಗ ಧನುಷ್ ಏನು ಮಾತನಾಡುತ್ತಾನೋ ಎನ್ನುವ ಭಯ ಕಾಡಿತು ಅವಳಿಗೆ. ಹೌದು ಸರ್, ಯಾಕೆ ಹಾಗೆ ಕೇಳುತ್ತಿದ್ದೀರಾ ಎಂದು ಗೊಂದಲದಲ್ಲಿಯೇ ಕೇಳಿದನು. ಅಣ್ಣ, ಅದು ನಾನು ಅವರ ಶಾಲೆಯಲ್ಲಿಯೇ ಕೆಲಸ ಮಾಡುತ್ತಿರುವುದು, ಅದಕ್ಕೆ ಹಾಗೆ ಕೇಳುತ್ತಿದ್ದಾರೆ ಎಂದು ಧನು ಮಾತನಾಡುವ ಮುಂಚೆಯೇ ತಕ್ಷಣಕ್ಕೆ ಉತ್ತರ ನೀಡಿದಳು. ಓ ಹೌದಾ, ಸಾರಿ ಸಾರಿ, ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆ ನಿಮ್ಮದೇ ಎನ್ನುವುದು ನನಗೆ ತಿಳಿದಿರಲಿಲ್ಲ. ನನ್ನ ತಂಗಿ ಅಲ್ಲಿನ HM ಸ್ಪಂದನಾ ಮೇಡಮ್ ಬಗ್ಗೆ ಯಾವಾಗಲೂ ತುಂಬ ಹೇಳುತ್ತಿರುತ್ತಾಳೆ ಎಂದನು. ಅಲ್ಲಿ ನಿಂತಿರುವುದು ಸ್ಪಂದನಾ ಅವರೇ ಎಂಬುದು ಅವನಿಗೆ ಗೊತ್ತಿಲ್ಲ. ಶರದಿ ಅಣ್ಣ ಎನ್ನುವ ವೇಳೆಗೆ ತಡೆದವರು, ಶರದಿ, HM ಸ್ಪಂದನಾ ಅವರ ಬಗ್ಗೆ ಏನೇನು ಹೇಳಿದ್ದಾಳೆ ಎಂದು ಸ್ಪಂದನಾ ಅವರೇ ಕೇಳಿದರು. ಶರದಿ ಏನು ಹೇಳಿದ್ದಾಳೆ ಎಂದು ಕೇಳುವ ಕುತೂಹಲ ಅವರಿಗೆ. ಅಣ್ಣ ಏನು ಹೇಳುತ್ತಾನೋ ಎನ್ನುವ ಯೋಚನೆಯಲ್ಲಿಯೇ ತಲೆ ಕೆರೆದುಕೊಂಡಳು. ಆಗಲೇ ಧನುಷ್ ಕಣ್ಣುಗಳು ದಪ್ಪವಾಗಿದ್ದವು. ತಾಯಿ ಬಗ್ಗೆ ಏನು ಮಾತನಾಡಿದ್ದಾಳೆ ಎನ್ನುವ ಕೋಪ ಅವನಿಗೆ. ಅದೇ ಕೋಪದಲ್ಲಿ ಶರದಿಯನ್ನು ನೋಡಿದರೆ ಅವಳು ಕೂಡ ಅವನನ್ನು ನೋಡಿದವಳು ನೋಟ ಬೇರೆಡೆಗೆ ಹರಿಸಿದಳು. ಅವರ ವ್ಯಕ್ತಿತ್ವ ತುಂಬ ಒಳ್ಳೆಯದು, ಎಲ್ಲರನ್ನೂ ಒಂದೇ ರೀತಿ ನೋಡುತ್ತಾರೆ. ನಮ್ಮಂಥವರಿಗೆ ಅವರು ರೋಲ್ ಮಾಡೆಲ್. ಅವರೆಂದರೆ ನನಗೆ ತುಂಬ ಇಷ್ಟ. ಅಲ್ಲದೆ ಅವರು ತುಂಬ ಸುಂದರವಾಗಿದ್ದಾರೆ ಎಂದು ಇನ್ನೂ ತುಂಬ ಹೇಳುತ್ತಾಳೆ. ದಿನಕ್ಕೆ ಒಮ್ಮೆಯಾದರೂ ಅವರ ಬಗ್ಗೆ ಮಾತನಾಡುತ್ತಾಳೆ ಮೇಡಮ್ ಎಂದ ತಕ್ಷಣ, ಅಣ್ಣ, ಸ್ಪಂದನಾ ಮೇಡಮ್ ಇವರೇ ಎಂದಳು. ಶರದಿಯ ಮಾತು ಕೇಳಿ ರಿಷಿ ಕೂಡ ಪೆಚ್ಚಾದನು. ಸಾರಿ ಮೇಡಮ್, ಅವರು ನೀವೇ ಎಂದು ತಿಳಿದಿರಲಿಲ್ಲ ಎಂದರೆ, ನಾನೇ ಸ್ಪಂದನ ಎಂದು ತಿಳಿದಿದ್ದರೆ ಇಷ್ಟೊಂದು ಒಳ್ಳೆಯ ಮಾತುಗಳನ್ನು ಕೇಳುವ ಅವಕಾಶ ಸಿಗುತ್ತಿರಲಿಲ್ಲವಲ್ಲ ರಿಷಿ ಎಂದು ನಕ್ಕವರು ಶರದಿ ಎಡೆಗೆ ತಿರುಗಿ, ಶರದಿ, ನಾನು ಅಷ್ಟೊಂದು ಸುಂದರವಾಗಿದ್ದೇನಾ ಎಂದರು. ಅವರ ಮಾತಿಗೆ ಏನೊಂದು ಮಾತನಾಡದೆ ಮುಗುಳು ನಕ್ಕು ತಲೆ ತಗ್ಗಿಸಿದಳು. ಆದರೆ ಯಾವಾಗಲೂ ಉರಿದು ಬೀಳುವ ಧನುಷ್ ಮಾತ್ರ ತನ್ನ ತಾಯಿಯ ಬಗ್ಗೆ ಶರದಿಗೆ ಇರುವ ಅಭಿಪ್ರಾಯಗಳನ್ನು ಕೇಳಿ ಬಹಳ ಸಂತೋಷವಾಗಿತ್ತು. ಮೊದಲ ಬಾರಿಗೆ ಮನಸ್ಫೂರ್ತಿಯಾಗಿ ತುಟಿ ಅರಳಿಸಿದನು.
ಈ ಮಾತುಕತೆಯಲ್ಲಿ ತನ್ನ ಅಣ್ಣನ ನೋಡದೇ ಇದ್ದವಳು ನಂತರ ಅವನು ಮಳೆಯಲ್ಲಿ ನೆನೆದು ಬಂದಿರುವುದು ಅರಿವಾದಾಗ ಒಡನೆ ಕೋಣೆಗೆ ಹೋಗಿ ಒಂದು ಟವಲ್ ಹಿಡಿದು ಬಂದು, ಅಣ್ಣ, ಇಷ್ಟೊಂದು ನೆನೆದು ಬಂದಿದ್ದೀಯಾ, ಮೊದಲು ತಲೆ ಒರೆಸಿಕೋ ಎಂದು ತನ್ನ ಅಣ್ಣನ ಮುಂದೆ ಟವಲ್ ನೀಡಿದಳು. ರಿಷಿ ಮಳೆಯಲ್ಲಿ ನೆನೆದಿದ್ದರಿಂದ ಅವನು ಹಾಕಿದ ಶರ್ಟ್ ಮೈಗೆ ಅಂಟಿಕೊಂಡು ಅವನ ಅಂಗಸಾಷ್ಟಾಂಗ ಎದ್ದು ಕಾಣುತ್ತಿತ್ತು. ಕ್ಲೀನ್ ಶೇವ್, ಸಣ್ಣ ಮೀಸೆ, ತೀಡಿದಂತಿದ್ದ ದಪ್ಪ ಹುಬ್ಬು, ಎಣ್ಣೆಗೆಂಪು ಬಣ್ಣ, ಕೋಲಾಕ್ ಮುಖ, ಉದ್ದನೆಯ ಹಾಳು ಮುಖದ ಮೇಲಿನ ಮಂದಹಾಸ, ವಿನಯತೆ ತುಂಬಿದ ಮಾತುಗಳು ಎಲ್ಲವನ್ನೂ ನೋಡಿದ ಸ್ಪಂದನ ಅವರಿಗೆ ಶರದಿಯ ತದ್ರೂಪ ಇವನು ಎನಿಸಿತು. ಅಲ್ಲದೆ ಗುಣದಲ್ಲೂ ಕೂಡ ಇಬ್ಬರೂ ಅಪ್ಪಟ ಅಪರಂಜಿ ಎಂದು ಒಂದೇ ದಿನದಲ್ಲಿ ಅಲ್ಲಿ ಒಂದೇ ಗಂಟೆಯಲ್ಲಿ ಅವನ ವ್ಯಕ್ತಿತ್ವವನ್ನು ತೀರ್ಮಾನಿಸಿಬಿಟ್ಟರು. ಎಂಥ ವಿಪರ್ಯಾಸ ನೋಡಿ ಮೇಡಂ, ಮಗಳು ನಿಮ್ಮ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದರೆ ನನ್ನ ಮಗ ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಒಟ್ಟಿನಲ್ಲಿ ನಮ್ಮ ಮನೆಯ ಅನ್ನದ ಋಣವನ್ನು ತಿಂದು ಬದುಕುತ್ತಿದ್ದೇವೆ ನಾವು. ನಿಮಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಸಾಲದು ಎಂದು ಮತ್ತೊಮ್ಮೆ ಸ್ಪಂದನ ಅವರ ಮುಂದೆ ಕೈ ಮುಗಿದು ನಿಂತರು. ಅವರ ಪ್ರತಿಯೊಂದು ಕೃತಜ್ಞತಾ ಭಾವ ಎದ್ದು ಕಾಣುತ್ತಿತ್ತು. ನಮಗೆ ಕೆಲಸ ಕೊಟ್ಟವರೇ ನಮ್ಮ ಪಾಲಿನ ದೇವರು ಎನ್ನುವ ವಿಚಾರ ಅವರಲ್ಲಿ ಮನೆ ಮಾಡಿತು. ವಸುಂಧರಾ, ನೀವು ಹೀಗೆ ಪದೇ ಪದೇ ಕೈ ಮುಗಿದರೆ ನನಗೆ ಬೇಸರವಾಗುತ್ತದೆ. ನಿಮ್ಮ ಇಬ್ಬರೂ ಮಕ್ಕಳು ತುಂಬ ಬುದ್ಧಿವಂತರು. ಅವರಲ್ಲಿ ಪ್ರತಿಭೆ ಇದೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ, ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇದರಲ್ಲಿ ನಮ್ಮದೇನು ದೊಡ್ಡಸ್ತಿಕೆ ಇಲ್ಲ ಎಂದರೆ. ಇದು ನಿಮ್ಮ ಸರಳ ಗುಣ ಮೇಡಂ. ಈ ನಿಮ್ಮ ಗುಣದಿಂದಲೇ ಎಲ್ಲರೂ ನಿಮ್ಮನ್ನು ಇಷ್ಟಪಡುವುದು ಎಂದರು ವಸುಂಧರಾ. ಅವರ ಮಾತಿಗೆ ಸ್ಪಂದನ ಅವರದು ಮುಗುಳು ನಗೆ ಅಷ್ಟೇ ಉತ್ತರ. ಮಮ್ಮಿ, ಹೊರಡೋಣ ಎಂದು ಕೈಗಡಿಯಾರ ನೋಡುತ್ತಲೇ ಹೇಳಿದನು. ನಮಗೆ ಸಮಯವಾಗುತ್ತಿದೆ, ಇನ್ನು ಹೊರಡುತ್ತೇವೆ ಎಂದು ಹೊರಟರು. ರಿಷಿ, ಬಚ್ಚಲ ಮನೆಯಲ್ಲಿ ಬಿಸಿ ನೀರು ಕಾದಿದೆ, ಹೋಗಿ ಮೊದಲು ಸ್ನಾನ ಮಾಡು, ನಾನು ಇವರನ್ನು ಕಳಿಸಿ ಬರುತ್ತೇನೆ ಎಂದು ಸ್ಪಂದನ ಅವರ ಜೊತೆಯೇ ವಸುಂಧರಾ ಅವರು ಕೂಡ ಹೊರಗೆ ಬಂದಿದ್ದರು. ಮಳೆಯಲ್ಲಿ ನೆನೆದಿದ್ದರಿಂದ ರಿಷಿ ಬೇಗನೆ ಬಚ್ಚಲ ಮನೆಗೆ ಹೋಗಿದ್ದನು. ಕಾರಿನ ಬಳಿಗೆ ಬಂದವರು, ಮಮ್ಮಿ, ಕೀ ಒಳಗೆ ಮರೆತು ಬಂದಿದ್ದೀನಿ, ತೆಗೆದುಕೊಂಡು ಬರ್ತೀನಿ ಎಂದು ಒಳ ಬಂದಿದ್ದನು. ಅಸಲಿಗೆ ಕಾರಿನ ಕೀಯನ್ನು ಬೇಕೆಂದೇ ಅವನು ಕುಳಿತಿದ್ದ ಜಾಗದಲ್ಲಿ ನೆಲದಲ್ಲಿ ಬೀಳಿಸಿ ಬಂದಿದ್ದನು. ಮೊದಲು ಈ ಸೀರೆ ಬದಲಿಸಬೇಕು ಎಂದು ಇನ್ನೇನು ಕೋಣೆಗೆ ಹೋಗಬೇಕು ಎಂದುಕೊಳ್ಳುವಷ್ಟರಲ್ಲಿ ಮಿಸ್ ಶರದಿ ಎನ್ನುವ ಧ್ವನಿ ಕೇಳಿ ಹಾಗೆ ನಿಂತಳು. ಹೋದವನು ಮತ್ತೆ ಯಾಕೆ ಬಂದ ಎಂದು ಆಶ್ಚರ್ಯದಲ್ಲಿ ನೋಡುತ್ತಾ ನಿಂತಳು. ಹೋದವನು ಮತ್ತೆ ಯಾಕೆ ಬಂದ ಎಂದು ನೋಡುತ್ತಿದ್ದೀಯಾ? ಕಾರಿನ ಕೀ ಮರೆತು ಹೋಗಿದ್ದೆ, ಅಲ್ಲ ಅಲ್ಲ, ಬೇಕೆಂದೇ ಬಿಟ್ಟು ಹೋಗಿದ್ದೆ ಎಂದು ಅವಳ ಮನದ ಮಾತು ಹೇಳುತ್ತಾ ಅವಳ ಅತಿ ಸಮೀಪಕ್ಕೆ ಬಂದಿದ್ದನು. ಯಾರಾದರೂ ಬಂದರೆ ಎನ್ನುವ ಭಯ ಶರದಿಗೆ. ಅಲ್ಲದೆ ಅವನು ಸಮೀಪ ಬಂದಿದ್ದನ್ನು ನೋಡಿ ಅವಳ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ಮಳೆಯಲ್ಲೂ ಯಾಕೆ ಬೆವರುತ್ತಿದ್ದೀಯಾ ಎಂದನು. ನಿಜವಾಗಿಯೂ ಅವಳ ಮುಖ ಗಾಬರಿಯಿಂದ ಕೂಡಿತ್ತು. ಮೊದಲು ದೂರ ನಿಂತು ಮಾತನಾಡು ಎಂದು ತೊದಲುವ ನುಡಿಯಲ್ಲಿ ಹೇಳಿದಳು. ಯಾವಾಗಲೂ ಕಣ್ಣಲ್ಲಿ ಕಣ್ಣಿಟ್ಟು ಮಾತಿಗೆ ಮಾತು ಕೊಡುತ್ತಿದ್ದ ಧೈರ್ಯವಂತೆಯ ಮುಖದಲ್ಲಿ ಇಂದು ಭಯ ಎದ್ದು ಕಾಣುತ್ತಿದೆ ಎಂದನು. ನಾನು ಯಾಕೆ ಭಯಪಡಲಿ, ಯಾವ ಭಯವೂ ಇಲ್ಲ ಎಂದು ತನ್ನೊಳಗಿನ ಭಯವನ್ನು ತೋರ್ಗೊಡದೆ ಹೇಳಿದಳು. ನಿನ್ನ ಭಯ ನೀನು ತೋರಿಸಿಕೊಳ್ಳದಿದ್ದರೂ ನನಗೆ ಎದ್ದು ಕಾಣುತ್ತಿದೆ. ನಾನೆಂಥ ದಡ್ಡ ನೋಡು, ಅಂಗೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಊರೆಲ್ಲ ಅಲೆದಾಡುತ್ತಿದ್ದೆ. ಇವತ್ತು ನೋಡು, ಆ ಬೆಣ್ಣೆಯೇ ನನ್ನ ಬಳಿಗೆ ಬಂದು ಸಿಕ್ಕಿ ಹಾಕಿಕೊಂಡಿದೆ. ಯಾವಾಗಲೋ ಏನೋ ಹೇಳುತ್ತಿದ್ದೆಯಲ್ಲ, ಏನದು? ಆ ಶಾಲೆಯಿಂದ ನನ್ನನ್ನು ಕಳುಹಿಸಲು ಇನ್ನೂ ಪ್ರಯತ್ನ ಮಾಡು ಎಂದು ಹೇಳುತ್ತಿದ್ದೆ ಅಲ್ಲವೇ? ಮುಂದೆ ನಾನು ಯಾವ ಪ್ರಯತ್ನವೂ ಮಾಡುವುದಿಲ್ಲ. ಇನ್ನು ಮುಂದೆ ನನ್ನ ಕೆಲಸ ತುಂಬ ಸುಲಭವಾಗಿ ಆಗುತ್ತದೆ. ಪ್ರತಿ ಸಲ ನನಗೆ ಆಲ್ the best ಎಂದು ಹೇಳುತ್ತಿದ್ದೆ, ಹಾಗೆ ಈ ಸಲವೂ ಆಲ್ the best ಹೇಳುವುದಿಲ್ಲವಾ ಎಂದು ಮುಗುಳು ನಕ್ಕಿದ್ದನು. ಅವನ ಒಂದು ನಗುವಿನಲ್ಲಿಯೇ ನಾನಾ ಅರ್ಥಗಳು ತುಂಬಿದ್ದವು. ಆ ಅರ್ಥಗಳು ಶರದಿಗೆ ತಿಳಿದು ಹೋಗಿತ್ತು. ನೀನು ಯಾವುದರ ಬಗ್ಗೆ ಮಾತನಾಡುತ್ತಿದ್ದೀಯಾ? ನನಗೆ ನಿಜವಾಗಿಯೂ ಅರ್ಥವಾಗುತ್ತಿಲ್ಲ. ಎಲ್ಲವೂ ಗೊತ್ತಿದ್ದರೂ ಸಹ ಅವನ ಮುಂದೆ ಏನೂ ಗೊತ್ತಿಲ್ಲದವಳ ಹಾಗೆ ಕೇಳಿದಳು. ಏನೋ ಗೊತ್ತಿಲ್ಲದ ಅಮಾಯಕಿಯಾಗಿ ಕೇಳುತ್ತಿದ್ದೀಯಲ್ಲ, ನಾಳೆ ಇನ್ನೂ ಚೆನ್ನಾಗಿ ನಿನಗೆ ಅರ್ಥವಾಗುತ್ತದೆ ಎಂದು ನೆಲದ ಮೇಲೆ ಬೀಳಿಸಿದ ಕೀ ತೆಗೆದುಕೊಂಡು ಹೊರ ಹೋಗಿದ್ದನು. ಧನು ಆ ಕಡೆ ಹೋಗುತ್ತಿದ್ದ ಹಾಗೆ ಇತ್ತ ಶರದಿಯ ಕಣ್ಣುಗಳು ತುಂಬಿದವು. ಅವನು ಮುಂದೆ ಏನು ಮಾಡುತ್ತಾನೋ ಎನ್ನುವ ಭಯ ಕಾಡತೊಡಗಿತು. ಅವಳಿಗೆ ಎಷ್ಟೇ ತೊಂದರೆ ಕೊಟ್ಟರೂ ಅವಳು ಸಹಿಸುತ್ತಾಳೆ. ಆದರೆ ಈಗ ಅವಳ ಅಣ್ಣ ಕೆಲಸ ಮಾಡುತ್ತಿರುವುದು ಧನುಷ್ನ ಕಂಪನಿಯಲ್ಲಿ. ಅದೇ ಭಯ ಅವಳನ್ನು ಹೆಚ್ಚು ಕಾಡುತ್ತಿರುವುದು. ಶರದಿಯ ಬಳಿ ಏನೋ ಮಾತನಾಡಿ ಬಂದೆ ಎಂದು ಕೇಳಿದವರ ನೋಟ ಮಾತ್ರ ರಸ್ತೆ ಎಡೆಗೆ ಇತ್ತು. ಶರದಿಯ ಮಾತು ಕೇಳಿ, ತಾಯಿಯ ಮಾತು ಕೇಳಿ ಒಡನೆಯೇ ಬ್ರೇಕ್ ಒತ್ತಿ ಕಾರು ನಿಲ್ಲಿಸಿದವನು, what mummy, ಏನು ಮಾತನಾಡುತ್ತಿದ್ದೀರಾ ಎಂದನು. ಏನೂ ಗೊತ್ತಿಲ್ಲದವನ ಹಾಗೆ ಮಾತನಾಡಬೇಡ ಧನು. ನಿಮ್ಮಿಬ್ಬರ ಮುಸುಕಿನ ಗುದ್ದಾಟ ನನಗೆ ಗೊತ್ತಿಲ್ಲ ಎಂದು ತಿಳಿದಿದ್ದೀಯಾ? ಅಥವಾ ನಿನ್ನ ಮಮ್ಮಿ ಯಾವುದನ್ನು ಗಮನಿಸುತ್ತಿಲ್ಲ ಎಂದು ಯೋಚಿಸಿದ್ದೀಯಾ? ಒಳಗೆ ಹೋಗಿ ಒಂದು ಕೀ ತರಲು 10 ನಿಮಿಷ ಕಾಲ ಬೇಕಾ? ಮಮ್ಮಿ, ನೀವು ತಿಳಿದುಕೊಂಡ ಹಾಗೆ ಏನೂ ಇಲ್ಲ. ಕೀ ನೆಲಕ್ಕೆ ಬಿದ್ದು ಹೋಗಿತ್ತು, ಹುಡುಕುವುದು ತಡ ಆಯಿತು. ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಎಂದರೆ ಅವಳಿಗೆ ಕರೆ ಮಾಡಿ ಕೇಳಿ ಎಂದನು. ಶರದಿ ಸತ್ಯ ಹೇಳುವುದಿಲ್ಲ ಎಂದು ಅವನು ಕೂಡ ಚೆನ್ನಾಗಿ ಅರಿತಿದ್ದಾನೆ.
ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ ಧನು. ನಿನ್ನ ದುಡುಕು ಬುದ್ಧಿ ಏನು ಎನ್ನುವುದು ನಿನ್ನ ತಾಯಿಯಾದ ನನಗೆ ತುಂಬ ಚೆನ್ನಾಗಿ ಗೊತ್ತು. ಕೆಲವೊಮ್ಮೆ ನನ್ನ ಬಳಿಯೇ ಸಿಲುಕುವವನು ನೀನು, ಇನ್ನು ಬೇರೆಯವರ ಬಳಿ ಬಿಡ್ತೀಯಾ? ಅವತ್ತು ಕಾರಿನ ಬಳಿ ನಿಂತು ನೀನು ಶರದಿಯ ಬಳಿ ಜೋರು ಜೋರು ಮಾತನಾಡುತ್ತಿರುವುದನ್ನು ನಾನು ನೋಡಿದೆ. ನೀನು ಹಾವಭಾವದಿಂದಲೇ ನಿನಗೆ ಕೋಪ ಬಂದಿದೆ ಎಂದು ನನಗೆ ತಿಳಿದು ಹೋಗಿತ್ತು. ಇವತ್ತು ಶರದಿ ಕಾರು ಹತ್ತುವುದಿಲ್ಲ ಎಂದು ಹೇಳುವುದಕ್ಕೆ ನಿನ್ನ ಆ ವರ್ತನೆ ಕಾರಣ ಎಂದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮಿಬ್ಬರ ನಡುವೆ ಏನು ನಡೆದಿದೆ ಎಂದು ನಾನು ಕೇಳುವುದಿಲ್ಲ. ಆದರೆ ಒಂದು ತಿಳಿದುಕೋ ಧನು, ನಿನ್ನಿಂದ ಶರದಿಯ ಮನಸ್ಸಿಗೆ ಏನಾದರೂ ಸ್ವಲ್ಪ ನೋವಾದರೂ ನಾನು ಸಹಿಸುವುದಿಲ್ಲ. ಶರದಿಗೆ ಅಂತ ಅಲ್ಲ, ನನ್ನ ಮಗನಿಂದ ಯಾವುದೇ ಒಂದು ಹೆಣ್ಣಿನ ಮನಸ್ಸಿಗೆ ನೋವಾಗುವುದು ನನಗೆ ಇಷ್ಟ ಇಲ್ಲ. ಹಾಗೆ ಏನಾದರೂ ಶರದಿ ನಿನ್ನಿಂದ ನೋವು ಪಟ್ಟಿದ್ದು ನನಗೆ ತಿಳಿದರೆ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಈ ಬಾರಿ ತುಂಬ ಗಂಭೀರವಾಗಿ ಮಗನಿಗೆ ಎಚ್ಚರಿಕೆ ನೀಡಿದ್ದರು. ನನ್ನನ್ನು ನನ್ನ ಮಮ್ಮಿ ಅದೆಷ್ಟು ಗಮನಿಸುತ್ತಿದ್ದಾರೆ. ಹೆಣ್ಣು ಮಕ್ಕಳ ಸಹವಾಸವೇ ಬೇಡ ಎಂದು ಅವರಿಂದ ದೂರ ಉಳಿದಿರುವವನು ನಾನು. ಅಂಥದ್ದರಲ್ಲಿ ನಾನು ಹೆಣ್ಣು ಮಕ್ಕಳಿಗೆ ನೋವು ಕೊಡುತ್ತೇನಾ? ಮಮ್ಮಿಗೆ ಯಾವ ಕಾರಣಕ್ಕೂ ನನ್ನ ಮೇಲೆ ಈ ಅನುಮಾನ ಬಂತು? ಶರದಿಯ ಮೇಲೆ ನನಗೆ ಕೋಪ ಇರುವುದು ನಿಜ. ಅವಳನ್ನು ನಮ್ಮ ಶಾಲೆಯಿಂದ ಬಿಡಿಸಬೇಕು ಎಂದು ಪ್ರಯತ್ನ ಪಡುತ್ತಿರುವುದು ನಿಜ. ಆದರೆ ಅವಳ ಮನಸ್ಸಿಗೆ ನೋವಾಗುವ ಹಾಗೆ ನಾನೆಂದೂ ಅವಳ ಬಳಿ ಕೆಟ್ಟದಾಗಿ ನಡೆದುಕೊಂಡಿಲ್ಲ. ಆದರೂ ಮಮ್ಮಿಗೆ ನನ್ನ ಬಗ್ಗೆ ಯಾಕೆ ಇಷ್ಟು ಭಯ ಎಂದು ಯೋಚನೆಯಲ್ಲಿಯೇ ತೊಡಗಿದನು. ಮಮ್ಮಿ, ನೀವು ಭಯಪಡುವಂಥದ್ದು ಏನೂ ಇಲ್ಲ. ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ನಾನು ಯಾವ ಹೆಣ್ಣು ಮಕ್ಕಳ ಬಳಿಯೂ ಮಿಸ್ಬಿಹೇವ್ ಮಾಡುವುದಿಲ್ಲ. ಆದರೂ ನನ್ನ ಮೇಲೆ ನಿಮಗೆ ಯಾಕೆ ಇಷ್ಟು ಅನುಮಾನ ಎಂದು ನೇರವಾಗಿಯೇ ಕೇಳಿದನು. ನಿನ್ನ ಮೇಲೆ ಅನುಮಾನ ಇಲ್ಲ ಧನು. ನನ್ನ ಮಗ ಅಂಥವನಲ್ಲ ಎಂದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಆದರೂ ನನ್ನ ಮಗನನ್ನು ಯಾರೂ ತಪ್ಪು ತಿಳಿಯಬಾರದು ಅಂತ ಹೇಳುತ್ತಿದ್ದೇನೆ ಅಷ್ಟೇ. ಶರದಿ ತುಂಬ ಒಳ್ಳೆಯ ಹುಡುಗಿ. ಅವಳ ಬಳಿ ಇನ್ನು ಮುಂದೆ ಜಗಳ ಆಡಬೇಡ ಎಂದರು. ಪ್ರತಿ ಬಾರಿಯೂ ಧನುಷ್ನ ಈ ರೀತಿಯ ವರ್ತನೆ ನೋಡಿದಾಗಲೆಲ್ಲ ತಂದೆಯ ಕೆಟ್ಟ ಬುದ್ಧಿ ಇವನಿಗೂ ಬಂದಿದೆ ಎಂದು ನೊಂದುಕೊಳ್ಳುತ್ತಾರೆ. ಆದರ್ಶ್ನಿಂದ ಸ್ಪಂದನ ಅವರು ಎಷ್ಟು ನೋವು ತಿಂದಿದ್ದಾರೆ ಎಂದು ಕೆಲವೊಮ್ಮೆ ನೆನೆದರೆ ಅವರಿಗೆ ಹೃದಯ ನಡುಗುತ್ತದೆ. ಇವನ ಹುಟ್ಟಿಗೆ ಕಾರಣನಾದ ತಂದೆಯ ಬುದ್ಧಿ ಇವನಿಗೆ ಬಂದರೆ ಎನ್ನುವ ಭಯ ಅವರನ್ನು ಕಾಡುತ್ತಲೇ ಇದೆ. ಹಾಗಾಗಿ ಹೆಜ್ಜೆ ಹೆಜ್ಜೆಗೂ ಅವನನ್ನು ಗಮನಿಸುವುದು, ತಪ್ಪು ಕಂಡರೆ ಎಚ್ಚರಿಸುವುದು, ಅವನಿಗೆ ಬೈಯುವುದು ಹೀಗೆ ಮಾಡುತ್ತಲೇ ಬಂದಿದ್ದಾರೆ. ಆದರೆ ಸ್ಪಂದನ ಅವರಿಗೆ ಗೊತ್ತಿಲ್ಲದೆ ಇರುವ ವಿಷಯ ಏನು ಎಂದರೆ, ಅವನ ಮೈಯಲ್ಲಿ ಕೆಟ್ಟವನ ರಕ್ತ ಹರಿಯುತ್ತಿದ್ದರೂ ಮನದಲ್ಲಿ ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯ ಪ್ರೀತಿ ತುಂಬಿದೆ ಎಂದು ಅವರಿಗೆ ತಿಳಿದಿಲ್ಲ. ವಾಸ್ತವಕ್ಕೆ ಹತ್ತಿರದಂತೆ, ಕಲ್ಪನೆಗೆ ದೂರವಾಗುವಂತೆ ಧನುಷ್ ಒಳ್ಳೆಯವನಾಗಿದ್ದರೂ ನೋಡುವವರ ಕಣ್ಣಿಗೆ ಅವನು ನಡೆದುಕೊಳ್ಳುವ ನಡೆಯಿಂದ ಸ್ಪಂದನ ಅವರಿಗೆ ಪ್ರತಿ ಕ್ಷಣ ಆತಂಕವಿತ್ತು. ಅವನ ಮೈಯಲ್ಲಿ ಹರಿಯುವ ರಕ್ತ ರಾಕ್ಷಸನದ್ದಾಗಿದ್ದರೂ ಅವನು ಬೆಳೆದ ವಾತಾವರಣ, ಬೆಳೆಸಿದ ವ್ಯಕ್ತಿಯ ಗುಣವನ್ನೇ ಹೊಂದಿದ್ದಾನೆ.
ಅವನು ಕೆಲವರ ಕಣ್ಣಿಗೆ ಕೋಪಿಷ್ಠನಂತೆ ಕಂಡರೂ ನಡೆದುಕೊಳ್ಳುವವನು ಮೃದು ಮನಸ್ಸಿನ ಮಗುವಿನಂತೆ. ಮಾತು ಕಟುವಾದರೂ ಹೃದಯ ಮಾತ್ರ ಮೃದುವಾಗಿದೆ. ಮಗುವಿನ ಮನಸ್ಸಿನಂತೆ ಅವನನ್ನು ಅರಿಯುವವರು ಎಡವುವರು ಅರಿತುಕೊಳ್ಳಲು ಸಮಯ ಹಿಡಿಯುವುದು. ಕೆಟ್ಟ ಗಳಿಗೆಯೋ ದೇವರ ಆಟವೋ ನೋಡುವವರ ಕಣ್ಣಿಗೆ ಬೇರೆಯವನಾಗಿ ಕಾಣುತ್ತಿರುವವನು ಸತ್ಯದ ಅನಾವರಣ ಆದಾಗ ನೋವು ಅನುಭವಿಸುವವರು ಯಾರೋ, ಅದನ್ನು ಬಲ್ಲವರು ಯಾರೋ. ನೂಲಿನಂತೆ ಸೀರೆ, ತಾಯಿಯಂತೆ ಮಕ್ಕಳು ಎನ್ನುವ ಗಾದೆಯನ್ನೇ ಬದಲಾಯಿಸಿದವನು ಧನುಷ್. ಅದಕ್ಕೆ ಮುಖ್ಯ ಕಾರಣ ಆದವರು ಮಿಥುನ್ ಅವರು. ತನ್ನದಲ್ಲದ ಮಗನಿಗೆ ತಮ್ಮ ವ್ಯಕ್ತಿತ್ವವನ್ನೇ ಅವನಿಗೆ ಧಾರೆ ಎರೆದುಕೊಟ್ಟರು. ಅವನು ಕೋಪಿಸಿಕೊಂಡಾಗ ಬುದ್ಧಿ ಹೇಳಿ, ಮುನಿಸಿಕೊಂಡಾಗ ಸಮಾಧಾನ ಮಾಡಿ, ಆಕಾಶದಗಲ ಪ್ರೀತಿ ನೀಡಿ ಬೆಳೆಸಿದವರು ಅವರು. ದೇವರ ಆಟದಲ್ಲಿ ಕೈಗೊಂಬೆಗಳು ಎನ್ನುವುದಕ್ಕೆ ಧನುಷ್ ಉದಾಹರಣೆಯಾಗಿದ್ದಾನೆ. ಧನ್ಯವಾದಗಳು.